ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಯಾವುದೇ ಬ್ಲೌಸ್ stitching ವಿಡಿಯೋನ ಹಾಕ್ತಾ ಇಲ್ಲ. ಅದ್ರ ಬದಲಾಗಿ ಇವತ್ತು ಒಂದು ಬ್ಲೌಸ್ಗೆ ಆರಿ ವರ್ಕ್ನ ನಾನು ಮಾಡ್ತಾಯಿದ್ದೆ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಲತ್ತೀನಿ. ಇವಾಗ ಬ್ಲೌಸ್ಗೆ ಮಾರ್ಕ್ ಹಾಕಿಬಿಟ್ಟು ಎರಡು ಲೈನು ಚೈನ್ ಸ್ಟಿಚ್ಚು ಮತ್ತು ಆ ಒಂದು ಲೈನು ಬೀಡ್ಸನ್ನ ಹಾಕಿ ಇವಾಗ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಗೈತಿ. ಬ್ಯಾಕ್ ನೆಕ್ ಡಿಸೈನ್ನ ಇವಾಗ ರೆಡಿ ಮಾಡ್ಲತ್ತೀನಿ. ಇದಾದ ನಂತರ ಪೈಪಿಂಗ್ ಥ್ರೆಡ್ನ ಮಾಡ್ಲಕ್ಕೆ ತಂದಿರ್ತೀವಲ್ವ ನಾವು ಪೈಪಿಂಗ್ ಮಾಡಲಿಕ್ಕೆ ಅಂಥೇಳಿ, ಅದನ್ನು ನಾನು ಗಮ್ನ ಹಚ್ಚಿಬಿಟ್ಟು ಒಂದು ಲೈನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಲೋಡಿಂಗ್ ಸ್ಟಿಚ್ನ ಹಾಕ್ಬೇಕಂತ ಹೇಳಿ ಟ್ರೈ ಮಾಡ್ಲಾಕತ್ತೀನಿ. ಇದು ಫಸ್ಟ್ ಟೈಮ್ ನಾನು ಮೊದಲಿಗೆ ಯೂಟ್ಯೂಬ್ ಒಳಗೆ ವಿಡಿಯೋಸ್ನ ಈ ರೀತಿಯಾಗಿ ಲೋಡಿಂಗ್ ಸ್ಟಿಚ್ನ ನಾವು ಹಾಕು ಹಾಕೋ ವಿಡಿಯೋನ ನೋಡಿದ್ರೆ ತುಂಬ ಈಜಿ ಅನಿಸ್ಬಿಡ್ತು. ಹೀಗಾಗಿ ನಾನು ಡೈರೆಕ್ಟಾಗಿ ಬ್ಲೌಸ್ ಮೇಲೇ ಟ್ರೈ ಮಾಡ್ಲಾಕತ್ತೀನಿ. ಇದು ಫಸ್ಟ್ ಟೈಮ್ ನಾನು ವರ್ಕ್ನ ಮಾಡ್ತಿರೋದು, ಈ ರೀತಿಯಾಗಿ ವರ್ಕ್ ಮಾಡ್ತಿರೋದು ಫಸ್ಟ್ ಟೈಮು. ಮೊದಲಿಗೆ ಬೀಡ್ಸ್ ಅಟ್ಟೆ ಯೂಸ್ ಮಾಡಿಬಿಟ್ಟು ವರ್ಕ್ ಮಾಡ್ತಿದ್ದೆ. ಹೀಗಾಗಿ ಐರನ್ ನೀಡಲ್ ನನ್ನ ಹತ್ರ ಇರಲಿಲ್ಲ, ಹೀಗಾಗಿ ಒಂದು ಸ್ವಲ್ಪ ಕಷ್ಟನೇ ಅನಿಸ್ತು. ಮೊದಲಿಗೆ ಏನೈತಲ್ಲ, ಒಂದು ವೇಸ್ಟ್ ಬಟ್ಟೆ ಮೇಲೆ ಪ್ರಾಕ್ಟೀಸ್ ಮಾಡಿ ನಂತರ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಮಾಡಿದರೆ ಬೆಟರ್ ಅಂತ ಹೇಳಿ ಅನಿಸ್ತು ನನಗೆ. ವಿಡಿಯೋ ಒಳಗೆ ನೋಡಬೇಕಾದ್ರೂ ಇದೇನು ತುಂಬ ಈಸಿ, ಫಸ್ಟ್ ಟೈಮ್ ಮಾಡ್ಬೋದಲ್ಲ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಆದರೆ ಮಾಡುವಾಗ ಒಂದು ಸ್ವಲ್ಪ ಟ ಜಾಸ್ತಿ ಟೈಮಿಂಗ್ ತೊಗೊಳ್ತತೆ ಹೇಳ್ಬೋದು. ಅರ್ಧ ಒಂದು ಅರ್ಧ ವರ್ಕ್ ಆಗೋವರೆಗೂ ಒಂದು ಸ್ವಲ್ಪ ಏನೈತಲ್ಲ ಫಿನಿಶಿಂಗ್ ಅನ್ನೋದು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಅರ್ಧ ನಂತರ ಒಂದು ಸ್ವಲ್ಪ ಪ್ರಾಕ್ಟೀಸ್ ಆದ ನಂತರ ನೀಟಾಗಿ ಬರ್ಲಾಕ ಸ್ಟಾರ್ಟ್ ಆಯಿತು. ಹೀಗಾಗಿ ನಾನು ಮೊದಲಿಗೆ ಒಂದು ಬೇರೆ ಬಟ್ಟೆ ಮೇಲೆ ಈ ರೀತಿಯಾಗಿ ಲೋಡಿಂಗ್ ಸ್ಟಿಚ್ನ ಹಾಕೋದು ಪ್ರಾಕ್ಟೀಸ್ ಮಾಡಿಬಿಟ್ಟು ನಂತರ ನಾವು ಬ್ಲೌಸ್ ಮೇಲೆ ವರ್ಕ್ನ ಮಾಡಬೇಕಾಗಿತ್ತು ಅಂತ ಹೇಳಿ ಅನಿಸ್ತು. ಇವಾಗ ವರ್ಕ್ ಮಾಡ್ಲಾಕತ್ತಾನೆ, ಇರಲಿ ಹೆಂಗೆ ಬಂದರೂ ನಡಿತೈತಿ ಅಂಥೇಳಿ ನೋಡ್ತಾ ಇರ್ಬೋದು. ಫೈನಲ್ಲಾಗಿ ಸ್ಟಿಚ್ ಹಾಕೋದು ಕಂಪ್ಲೀಟ್ ಆಯಿತು. ಆಲ್ಮೋಸ್ಟ್ ಆಲ್ ಸ್ವಲ್ಪ ಚೆನ್ನಾಗಿಯೇ ಬಂದೈತಿ. ಹೀಗಾಗಿ ಇನ್ನೂ ಒಂದು ಸ್ವಲ್ಪ ನೀಡಲ್ ತರಬೇಕಲ್ಲ, ಹೀಗಾಗಿ ನಂಗೆ ಗೊತ್ತಿರಲಿಲ್ಲ. ಬಟ್ ಈ ರೀತಿಯಾಗಿ ಥ್ರೆಡ್ ಫಿಲ್ಲಿಂಗ್ ಮಾಡಬೇಕಾಯಿತು ಅಂತಂದ್ರೆ ಐರನ್ ನೀಡಲ್ನ ಯೂಸ್ ಮಾಡಬೇಕಂತ ಹೇಳಿದರು, ಇರಲಿಲ್ಲ. ಹೀಗಾಗಿ ಇವಾಗ ಬೀಡ್ಸ್ನ ನಾವು ಏನು ಚೇಂಜ್ ಸ್ಟಿಚ್ ಹಾಕುವಾಗ ಏನು ಯೂಸ್ ಮಾಡ್ತೀವಲ್ಲ ಅದನ್ನೇ ತೊಗೊಂಡು ಅದರಲ್ಲೇ ನಾನು ಈ ರೀತಿಯಾಗಿ ಲೋಡಿಂಗ್ ಸ್ಟಿಚ್ನ ಮಾಡಿದೆ. ಅದ್ರ ಹತ್ರನೇ ಇನ್ನೊಂದು ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ಸ್ಟಿಚ್ನ ಲೈನ್ನ ಹಾಕ್ತಾ ಹೊಂಟೇನಿ. ಸಿಂಪಲ್ ಬ್ಲೌಸು ಇದು. ಫಸ್ಟ್ ಟೈಮ್ ನಾನು ಅದು ಈ ಡಿಸೈನ್ನ ನಾನು ಟ್ರೈನ ಮಾಡ್ಲಾಕತ್ತೇನಿ. ತುಂಬಾ ಒಂದು ನಾ ಯಾವ ರೀತಿಯಾಗಿ ಬೇಕಾಗಿತ್ತಲ್ಲ ಡಿಸೈನ್ನ ಅದೇ ರೀತಿಯಾಗಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಮೊದಲಿಗೆ ಇವಾಗ ಒಂದು ಆಲ್ರೆಡಿ ಒಂದೆರಡು ಬ್ಲೌಸ್ನ ವರ್ಕ್ ಮಾಡಿದ್ದೆ, ಬಟ್ ತುಂಬ ದಿನಗಳ ಹಿಂದೆ ಮಾಡಿದ್ದೆ, ಬಟ್ ಪ್ರಾಕ್ಟೀಸ್ ಇರಲಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಡೈಲಿ ಏನೈತಲ್ಲ ಒಂದು ಐದು ಹತ್ತು ನಿಮಿಷ ಇಷ್ಟಾದ್ರೂ ನಾವು ಪ್ರಾಕ್ಟೀಸ್ ಮಾಡ್ಕೊತ ಇದ್ವಿ ಅಂತಂದ್ರೆ ನಡಿತೈತಿ. ಹೀಗಾಗಿ ಡೈರೆಕ್ಟಾಗಿ ಅಂದ್ಕೂಡಲೇ ಏನೈತಲ್ಲ ಒಂದು ಸ್ವಲ್ಪ ಟೈಮಿಂಗ್ನ ಜಾಸ್ತಿನ ತಗೊಳ್ತು. ಹೀಗಾಗಿ ಇವಾಗ ಒಂದು ಮೂರು ನಾಲ್ಕು ದಿನ ಆಯಿತು ಯಾವುದೇ stitching ಕೂಡ ಮಾಡಿಲ್ಲ.
ಹೀಗಾಗಿ ಯಾವುದೇ ವಿಡಿಯೋ ಕೂಡ ಹಾಕ್ಲಾಕಾಗಿಲ್ಲ. ಹೀಗೆ ಒಂದು ಇವತ್ತು ಮತ್ತು ನಿನ್ನೆ ಒಂದು ಸ್ವಲ್ಪ ವರ್ಕ್ ಮಾಡಿದ್ನೆಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ವಿಡಿಯೋನ ಮಾಡ್ಲಾಕತ್ತೀರಿ. ಹಾಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಹಾಂ ಬೀಡ್ಸ್ನ ಯಾವ ರೀತಿಯಾಗಿ ಹಾಕ್ಲತ್ತೇನೆ ಅಂತ ಹೇಳಿ ನೋಡ್ಬೋದು. ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಯಾವ ರೀತಿಯಾಗಿ ಚೈನ್ ಸ್ಟಿಚ್ನ ಹಾಕೋದು ಮತ್ತು ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಇವಾಗ ಈ ಬ್ಲೌಸ್ ಏನೈತಲ್ಲ ನಂದ ಬ್ಲೌಸ್ನ ನಾನು ವರ್ಕ್ ಮಾಡ್ಕೊಳಕತ್ತೀನಿ. ಹೀಗಾಗಿ ಈ ಒಂದು ವರ್ಕ್ ಕಂಪ್ಲೀಟ್ ಆದಮೇಲೆ ತಿಳಿಸ್ಕೊಟ್ರೆ ಬಂದಿತ್ತು ಹೇಳಿ ನಾನು ವರ್ಕ್ನ ಮಾಡ್ಲಾಕತ್ತೀನಿ. ಹಾಗೆ ಬ್ಯಾಕ್ ನೆಕ್ ಒಂದು ಸಿಂಪಲ್ ಆಗಿರ್ತಕ್ಕಂಥ ಡಿಸೈನ್ನ ತೊಗೊಂಡು ವರ್ಕ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಈ ರೀತಿಯಾಗಿ ವರ್ಕ್ ನಾವು ಹೊರಗಡೆ ಕೊಟ್ಟು ಮಾಡಿಸ್ಬೇಕಂತಂದ್ರೆ ತುಂಬಾ ಅಮೌಂಟ್ ಆಗ್ತೈತಿ. ಹೀಗಾಗಿ ಒಂದಿಷ್ಟು ಬ್ಲೌಸಸ್ನ ನಾನು ಮನೆಯೊಳಗೆ ಒಂದು ವರ್ಕ್ ಮಾಡ್ರೆ ಬಂದಿತ್ತು ಹೇಳಿ ನಾನು ಬಾಕ್ಸ್ ಸ್ಟ್ಯಾಂಡ್ ಕೂಡ ತರಿಸೀನಿ. ನೀವು ಆಲ್ರೆಡಿ ವಿಡಿಯೋ ಒಳಗೆ ನಾನು ತೋರಿಸಿದ್ದೀನಿ. ಯಾಕಂತಂದ್ರೆ ಒಂದು ಬ್ಲೌಸ್ ಅಮೌಂಟ್ ಅಂತಲೇ ಹೇಳ್ಬೋದು. ಹೀಗಾಗಿ ಮನೆಯೊಳಗೇನೆ ಫ್ರೀ ಇದ್ದ ಟೈಮ್ದೊಳಗೆ ವರ್ಕ್ ಮಾಡ್ಲಕ್ಕೆ ಬರ್ತೈತಿ ಅಂಥೇಳಿ ನಾನು ತೊಗೊಂಡು ಬಂದೀನಿ. ಹೀಗಾಗಿ ಇವಾಗ ನೋಡ್ತಾ ಇರ್ಬೋದು, ಸೈಡು ಬೀಡ್ಸ್ ಏನು ಒಂದು ಲೈನ್ ಸ್ಟಿಚ್ ಹಾಕಿದ್ನಲ್ಲ ಅದ್ರ ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ನ ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಇದಾದ ನಂತರ ಇನ್ನು ಇವಾಗ ನೋಡ್ತಾ ಇರ್ಬೋದು ಒಂದು ಪೇಪರ್ ಏನೈತೆಲ್ಲ ಒಂದು ಯಾವ ಶೇಪಲ್ಲಿ ಬೇಕಲ್ಲ ಒಂದು ರೌಂಡ್ ಶೇಪು ಮತ್ತು ಒಂದು ಎಲೆ ಎಲೆ ಲಿಪ್ಸ್ ಶೇಪ್ ನೋಡಿರಿ, ಎರಡು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ನಾವು ಸೈಡಲ್ಲಿ ನಾವು ವರ್ಕ್ ಮಾಡುವಾಗ ಒಂದು ಡಿಸೈನ್ ಹೆಚ್ಚು ಕಡಿಮೆ ಆಗಬಾರ್ದಲ್ಲ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ವರ್ಕ್ ಮಾಡಲಿಕ್ಕೆ ಅಂತಂದರೆ ಇನ್ನೂ ನಾನು ಟ್ರೇಸಿಂಗ್ ಪೇಕ ಪೇಪರ ಮತ್ತು ಕಾರ್ಬನ್ ಶೀಟ ಏನೂ ತೊಗೊಂಡು ಬಂದಿಲ್ಲ. ಹೀಗಾಗಿ ನಾನು ಇದೊಂದು ಬ್ಲೌಸ್ ಏನೈತಲ್ಲ ಫ್ರೀ ಹ್ಯಾಂಡಲ್ಲೇ ಡ್ರಾ ಮಾಡಿಕೊಂಡು ಡಿಸೈನ್ ಮ್ಯಾಟ್ರ್ ಬಂದಿತ್ತು ಅಂಥೇಳಿ ಮಾಡ್ಲಾಕ್ತೀನಿ. ನೆಕ್ಸ್ಟ್ ಟೈಮ್ ಬ್ಲೌಸ್ ವರ್ಕ್ ಮಾಡಬೇಕಾಯ್ತು ಅಂತಂದರೆ ಯಾವ ರೀತಿಯಾಗಿ ಟ್ರೇಸಿಂಗ್ ಟ್ರೇಸಿಂಗ್ ಪೇಪರ್ನ ಯೂಸ್ ಮಾಡೋದು ಅಂಥೇಳಿ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇವಾಗ ಅಳತೆ ಪಟ್ಟಿನ ತೊಗೊಂಡು ಅಂತಂದರೆ ನಾವು ಡಿಸೈನ್ ಮಾಡುವಾಗ ಒಂದು ಸೈಡ್ ಹೆಚ್ಚು ಇನ್ನೊಂದು ಸೈಡ್ ಕಡಿಮೆ ಆಗಬಾರ್ದಲ್ಲ. ಇವಾಗ ಅದೇ ರೀತಿಯಾಗಿ ಟ್ರೇಸ್ ಕೂಡ ಮಾ ಟ್ರೇಸ್ ಕೂಡ ಮಾಡ್ಲಾಕತ್ತಿಲ್ಲ. ಹೀಗಾಗಿ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ರೀತಿಯಾಗಿ ಒಂದಿಷ್ಟು ಇಷ್ಟಿಷ್ಟು ವಿಡ್ತ್ ಬೇಕು ಅಂಥೇಳಿ ಅದನ್ನ ಮಾರ್ಕ್ ಹಾಕ್ಕೊಂಡು ನಾನು ಅಂದಾಜಾಗಿ ಒಂದು ಯಾವುದು ಒಂದು ಡಿಸೈನ್ನ ಡ್ರಾ ಮಾಡ್ಲಾಕತ್ತಾನೆ ಸಿಂಪಲ್ಲಾಗಿ. ನನಗೇನು ಚೆನ್ನಾಗಿ ಅನಿಸುತ್ತೋ ಅದನ್ನೊಂದು ಡ್ರಾ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾಗಿ ವಿಡಿಯೋ ಒಳಗೆಲ್ಲ ಸರ್ಚ್ ಮಾಡಿದೆ, ಬಟ್ ನನಗೆ ಬೇರೆ ರೀತಿಯಾಗಿ ಓನ್ ಡಿಸೈನ್ನ ನಾನು ಮಾಡಬೇಕಂತ ಹೇಳಿ ಅಂದ್ಕೊಂಡು ಡಿಸೈನ್ನ ಮಾಡ್ಲತ್ತೀನಿ. ಫೈನಲ್ಲಾಗಿ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ ಅದು ವರ್ಕು. ಹೀಗಾಗಿ ಮೊದಲಿಗೆ ನೋಡ್ತಾ ಇರ್ಬೋದು ಸೆಂಟ್ರಲ್ಲಿ.
ವೈಟ್ ಕಲರ್ ಬೀಡ್ಸ್ನ ಹಾಕಿ ಮತ್ತೆ ಒಂದು ಲೈನ್ ಏನೈತಲ್ಲ ವೈಟ್ ಕಲರು ಮತ್ತು ಗೋಲ್ಡನ್ ಕಲರು ಈ ರೀತಿಯಾಗಿ ಒಂದು ಮೂರು ಲೇಯರು ಮತ್ತು ಸೈಡ್ ಏನೈತಲ್ಲ ಇನ್ನೊಂದು ದಪ್ಪ ಇರ್ತಕ್ಕಂಥ ಬೀಡ್ಸ್ನ ಹಾಕಿ ನಾನು ಮಧ್ಯದಲ್ಲಿ ಈ ರೀತಿಯಾಗಿ ರೆಡಿ ಮಾಡೇನಿ. ನಂತರ ಸೈಡ್ ಕೂಡ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಾನು ಒಂದು ಸಿಂಪಲ್ ಡಿಸೈನ್ನ ಮಾಡೇನಿ. ಚೆನ್ನಾಗಿ ಕೂಡ ಆಗಿತ್ತು. ಏನೈತಲ್ಲ ಒಂದು ಸ್ವಲ್ಪ ಟೈಮಿಂಗ್ನ ಜಾಸ್ತಿ ತೊಗೋತು. ಇದು ಎರಡು ದಿನದ ವಿಡಿಯೋನ ನಾನು ಮಾಡಿ ಹಾಕ್ತಾಯಿದ್ದೀನಿ. ಯಾಕಂತಂದ್ರೆ ಇದು ಒಂದು ದಿನ ಒಂದು ಸ್ವಲ್ಪ ಡಿಸೈನ್, ಇನ್ನೊಂದು ದಿನ ಒಂದು ಸ್ವಲ್ಪ ಡಿಸೈನ ಈ ರೀತಿಯಾಗಿ ಮಾಡಿರೋದು. ಒಂದಿನ ಏನೈತಲ್ಲ ಬ್ಲೌಸ್ಗೆ ಮಾರ್ಕ್ ಹಾಕೋದು ಮತ್ತು chain stitch stitch loading stitch ಅವನ್ನೆಲ್ಲ ಬ್ಯಾಕ್ ನಾಕು ಅವು ಕಂಪ್ಲೀಟ್ ಮಾಡ್ಕೊಂಡಾದ ನಂತರ ಇದನ್ನೇನೈತಲ್ಲ ಮಾರನೇ ದಿನ ಐತಲ್ಲ ಈ ವರ್ಕ್ನ ಮಾಡ್ಲಾಕತ್ತೀನಿ. ಫಸ್ಟ್ ಟೈಮ್ ಇದು ಎರಡು ತಿಂಗಳಾಯಿತು ಪ್ರಾಕ್ಟೀಸ್ನ ಬಿಟ್ಬಿಟ್ಟಿದ್ನಿ. ಹೀಗಾಗಿ ಸ್ವಲ್ಪ ಮತ್ತೆ ನಾವು ಪ್ರಾಕ್ಟೀಸ್ ಮಾಡಬೇಕಾಯ್ತು ಅಂತಂದ್ರೆ ಸ್ವಲ್ಪ ಟೈಮಿಂಗ ತಗೊಳ್ತೈತಿ. ಇವಾಗ ಲೀಪ್ ಶೇಪ್ ಕೂಡ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಡ್ರಾ ಮಾಡಿಕೊಂಡು ನಾ ಎಲ್ಲ ಈ ರೀತಿಯಾಗಿ ನಾನು ಇವಾಗ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಎಲ್ಲ ಶೇಪ್ ಕೂಡ ಕರೆಕ್ಟಾಗಿನೇ ಬರ್ತಾವೆ ಅಂಥೇಳಿ ಈ ರೀತಿಯಾಗಿ ಒಂದು ಡಿಸೈನ್ನ ಮಾಡಿದ್ದೀನಿ. ಮಾಡಾದ ನಂತರ ಇವು ಲೀಪ್ ಏನು ಅದಾವಲ್ಲ ಇದಕ್ಕೆ ನಾನು ಮೊದಲಿಗೆ ಚೈನ್ ಸ್ಟಿಚ್ನ ಹಾಕಿದೆ ನೋಡ್ಬೇಕಂಥೇಳಿ. ಚೈನ್ ಸ್ಟಿಚ್ ಹಾಕಿ ಮತ್ತು ಥ್ರೆಡ್ ಫಿಲ್ಲಿಂಗ್ ಮಾಡಿಬಿಡಬೇಕು ಅಂಥೇಳಿ ಅಂದ್ಕೊಂಡಿದ್ನಿ. ನೆಕ್ಸ್ಟ್ ಏನಂತೇಳಿ ಸೆಂಟ್ರ್ ಒಳಗೆ ಈ ರೀತಿಯಾಗಿ ಒಂದು ನಾಟ್ನ ಹಾಕಬೇಕಂತ ಹೇಳಿ ಅಂದ್ಕೊಂಡು ಈ ರೀತಿಯಾಗಿ ಡಿಸೈನ್ನ ಮಾಡ್ತಾಯಿದ್ದೆ. ಒಂದು ಯೆಲ್ಲೋ ಕಲರ್ ಥ್ರೆಡ್ನ ತೊಗೊಂಡು ಈ ರೀತಿಯಾಗಿ ಡಿಸೈನ್ ಮಾಡ್ತೀವಿ. ಯಾಕೆ ಸಾರಿ ಕೂಡ ಇದೇ ಕಲರ್ ಐತಲ್ಲ, ಹೀಗಾಗಿ ಆ ಮಧ್ಯದಲ್ಲಿ ಈ ರೀತಿಯಾಗಿ ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ಬೋದು ಅಂಥೇಳಿ ಏನೋ ಒಂದು ರೀತಿ ಖಾಲಿ ಖಾಲಿ ಅನಿಸ್ತಾ ಇರ್ತದಲ್ಲ, ಸೊ ಈ ರೀತಿಯಾಗಿ ಥ್ರೆಡ್ ಫಿಲ್ಲಿಂಗ್ನ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ನೋಡು, ಯಾವುದೇ ರೀತಿಯಾಗಿ ನಾಟ್ ಹಾಕೋದನ್ನು ನಾನು ಪ್ರಾಕ್ಟೀಸ್ ಕೂಡ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಇನ್ನು ಬರ್ತಾ ಬರ್ತಾ ಏನೈತಲ್ಲ ಇಂಪ್ರೂವ್ ಆಗ್ತೈತಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಅಷ್ಟೇ ವರ್ಕ್ ಮಾಡಿರೋದ್ರಿಂದ ಎಷ್ಟು ನೀಟಾಗಿ ಬಂತು. ಇವಾಗ ನಾನು ಲೀಪ್ ಏನು ನಾವು ಡಿಸೈನ್ ಮಾಡ್ಕೊಂಡಿದ್ವಲ್ಲ ಅದ್ರ ಮಧ್ಯದಲ್ಲಿ ನಾನು ಪೈಪಿಂಗ್ ಥ್ರೆಡ್ ಏನಿರುತ್ತಲ್ಲ ಅದನ್ನ ಕಟ್ ಮಾಡಿಬಿಟ್ಟು ಒಂದು ಎರಡು ಲೇಯರ್ ಆಗಿ ಈ ರೀತಿಯಾಗಿ ಗಮ್ ಹಚ್ಚಿ ಅಂಟಿಸಿದ್ದೀನಿ. ಯಾಕಂತಂದರೆ ಲೀಪ್ ಶೇಪ್ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಈ ರೀತಿಯಾಗಿ ಮಾಡಿದ್ದೀನಿ. ಸುತ್ತಲೂ ಕೂಡ ಚೈನ್ ಸ್ಟಿಚ್ ಹಾಕಿದೆ. ಯಾಕಂತಂದರೆ ಬೀಡ್ಸ್ ಯೂಸ್ ಮಾಡಬಾರ್ದು, ಚೈನ್ ಸ್ಟಿಚ್ ಹಾಕಿ ಥ್ರೆಡ್ ಫಿಲ್ಲಿಂಗ್ ಮಾಡಿಬಿಟ್ಟು ಬಿಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಬಟ್ ಚೈನ್ ಸ್ಟಿಚ್ ಹಾಕಿ ಥ್ರೆಡ್ ಫಿಲ್ಲಿಂಗ್ ಮಾಡಾದ ನಂತರ ಏನೋ ಸುತ್ತಲೂ ಕೂಡ ಬೀಡ್ಸ್ ಹಾಕಬೇಕಂತ ಹೇಳಿ ಅನ್ನಿಸ್ತು. ಹೀಗಾಗಿ ನೋಡ್ತಾ ಇರ್ಬೋದು ಸುತ್ತಲೂ ಕೂಡ ಥ್ರೆಡ್ ಫಿಲ್ಲಿಂಗ್ ಆದ ನಂತರ ಸುತ್ತಲೂ ಸಣ್ಣದಾಗಿರ್ತಕ್ಕಂಥ ಬೀಡ್ಸ್ನ ನಾನು ಮತ್ತೆ ಜಾಯಿಂಟ್ ಮತ್ತು ಸ್ಟಿಚ್ ಮಾಡಿದ್ನಿ. ಸೊ ಲುಕ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಎಲ್ಲೂ ಕೂಡ ಎಲ್ಲ ಕೂಡ ಇದೇ ರೀತಿಯಾಗಿ ಮಾಡ್ರೆ ಬಂದಿತ್ತು ಅಂತ ಹೇಳಿ ಮತ್ತೆ ಥ್ರೆಡ್ ಫಿಲ್ಲಿಂಗ್ನ ನಾನು ಸ್ಟಾರ್ಟ್ ಮಾಡಿದೆ. ಐರನ್ ನೀಡಲ್ ಇರಲಿಲ್ಲ ಅಲ್ಲ, ಹೀಗಾಗಿ ನಾನು ಸೂಜಿನ ತೊಗೊಂಡು ನಾರ್ಮಲ್ ಏನು ಸೂಜಿ ಇರುತ್ತಲ್ಲ ಕೈ ಹೊಲಿಗೆ ಹಾಕೋದು, ಅದೇ ಸೂಜಿನ ತಗೊಂಡು ನಾನು ಇವು ಲೀಪ್ ಏನೈತಲ್ಲ ಫಿಲ್ಲಿಂಗ್ನ ಮಾಡ್ಲಾಕತ್ತೀನಿ.
ಸೊ ಇಲ್ಲಿ ಏನೈತಲ್ಲ ನಾವು ತೊಗೊಂಡು ಬರಬೇಕು ಅಂತಂದ್ರೆ ಈ ರೀತಿಯಾಗಿ ನೀಡಲ್ ಸಿಗಬೇಕು ಅಂತಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ್ ದೂರ ಹೋಗ್ಬೇಕಾಕತಿ. ಹೀಗಾಗಿ ಅದಕ್ಕೋಸ್ಕರ ಆ ಸೂಜಿಯಿಂದನೇ ಈ ರೀತಿಯಾಗಿ ಫೀಲ್ ಮಾಡಿದ್ರೆ ಬಂದಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾವು ಶಾಪ್ಗೆ ಹೋದಾಗ ತೊಗೊಂಡು ಬರಬೇಕು ಅಂತೇಳಿ ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ಇವಾಗ ಇಪ್ಪತ್ನಾಲ್ಕು ನಂಬರ್ ನೋಡಿರಿ. ಈ ನಾನು ಸೂಜಿ ಅದು ನನಗೆ ಗೊತ್ತಿರಲಿಲ್ಲ ಆರಿ ವರ್ಕ್ ಒಳಗೆ ಯಾವ ರೀತಿಯಾಗಿ ನೀಡಲ್ನ ಯೂಸ್ ಮಾಡ್ತಾರೆ ಅಂತೇಳಿ. ಸೊ ಒಂದೇ ತೊಗೊಂಡು ಬಂದಿರೋದು. ಸೊ ಹೀಗಾಗಿ ಅದರಿಂದನೇ ಬೀಡ್ಸ್ ಮಾತ್ರ ನಾನು ಸ್ಟಿಚ್ ಹಾಕಿ ಈ ರೀತಿಯಾಗಿ ಫೀಲ್ ಮಾಡ್ತಾಯಿದ್ದೀನಿ. ಡಿಸೈನ್ ಕೂಡ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಆ ಸುತ್ತಲೂ ಕೂಡ ಇನ್ನು ಫೈನಲ್ ಈ ಫುಲ್ ಬ್ಲೌಸ್ ವರ್ಕ್ ಯಾವಾಗ ಮುಗಿಸ್ತೀನಲ್ಲ, ಯಾಕಂತಂದರೆ ಇನ್ನೂ ಒಂದು ಸ್ವಲ್ಪ ಬ್ಲೌಸ್ stitching ಮಾಡುವುದವ. ಇದು ನನ್ನ ಬ್ಲೌಸ್ ಐತಲ್ಲ, ಒಂದು ಸ್ವಲ್ಪ ದಿನ ವರ್ಕ್ ಮಾಡ್ಲಿಕ್ಕೆ ಮುಂದೆ ಹೋದ್ರೆ ಆಯ್ತು. ಯಾಕಂತಂದರೆ ಎರಡು ಸ್ಲೀವ್ ಡಿಸೈನ ಮತ್ತು ಫ್ರಂಟ್ ಶೇಪ್ ಡಿಸೈನ ಎಲ್ಲ ಮುಗಿಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊತೈತಿ. ಮುಗಿದಾದ ನಂತರ ನಾನು ಪೋಸ್ಟ್ ಒಳಗೆ ಈ ಒಂದು ಡಿಸೈನ್ ಯಾವ ರೀತಿಯಾಗಿ ಬಂದೈತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನೊಂದು ಲೀಪ್ ಕಂಪ್ಲೀಟ್ ಆಯಿತು. ಇನ್ನೊಂದು ಕೂಡ ನಾನು ಈ ರೀತಿಯಾಗಿ ಥ್ರೆಡ್ ಫೀಲಿಂಗ್ನ ಮಾಡ್ತಾಯಿದ್ದೀನಿ. ಅವಕ್ಕೂ ಕೂಡ ಸುತ್ತಲೂ ಏನೈತಲ್ಲ ಈ ರೀತಿಯಾಗಿ ಒಂದು ಲಿಪ್ಗೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು ಸಣ್ಣದಾಗಿ. ಬೀಡ್ಸ್ನ ನಾನು ಸುತ್ತಲೂ ಕೂಡ ಸ್ಟಿಚ್ ಮಾಡಿದ್ದೀನಿ. ಅದೇ ರೀತಿಯಾಗಿ ಎಲ್ಲ ಲೀಪ್ ಏನದಾವಲ್ಲ ಎಲ್ಲದಕ್ಕೂ ಕೂಡ ಇದೇ ರೀತಿಯಾಗಿ ಮಾಡ್ತೀನಿ. ಸೊ ಇವತ್ತಿನ ಸಿಂಪಲ್ ಡಿಸೈನ್ ನೋಡಿದ್ದು, ಯಾವುದೇ ಟ್ರೇಸಿಂಗ್ ಪೇಪರ್ ಇಲ್ಲ, ಏನೂ ಇಲ್ಲ. ಫ್ರೀ ಹ್ಯಾಂಡಲ್ಲಿ ನಾವು ಅಳತೆ ಪಟ್ಟಿನ ತಗೊಂಡು ಮಾರ್ಕ್ ಮಾಡಿಬಿಟ್ಟು ಡಿಸೈನ್ನ ಮಾಡ್ಲಕತ್ತೀನಿ. ಯಾವುದು ಕೂಡ ಹೆಚ್ಚು ಕಡಿಮೆ ಆಗಿರಲಿಲ್ಲ. ಅಂದರೆ ಒಂದು ಸ್ವಲ್ಪ ಮಾರ್ಕ್ ಮಾಡಿಕೊಂಡು ನಾವು ಫ್ರೀ ಹ್ಯಾಂಡಲ್ಲಿ ಏನೋ ಒಂದು ಸ್ವಲ್ಪ ಡ್ರಾ ಬರ್ತಿದ್ರೆ, ನಮಗೆ ಡ್ರಾಯಿಂಗ್ ಬರ್ತಿದ್ರೆ ಇನ್ನೂ ತುಂಬ ಸಿಂಪಲ್ಲಾಗಿ ನಾವು ಮಾಡ್ಬೋದು. ನಮ್ಗೆ ಯಾವ ಡಿಸೈನ್ ಬೇಕಾಗುತ್ತಲ್ಲ, ನಾವು ಓನ್ ಡಿಸೈನ್ನೇ ನಾವು ಪೇಪರ್ ಮೇಲೆ ಡಿಸೈನ್ನ ಮಾಡಿಬಿಟ್ಟು ಟ್ರೇಸ್ ಮಾಡಿ ಕೂಡ ನಾವು ವರ್ಕ್ ಮಾಡ್ಬೋದು. ಇವಾಗ ನಮಗೂ ತುಂಬ ಚೆನ್ನಾಗಿ ನಾವು ಡ್ರಾ ಮಾಡ್ತೀವಿ, ಒಳ್ಳೆ ಒಳ್ಳೆ ಹೊಸ ಹೊಸ ನಾವು ಡಿಸೈನ್ನ ಮಾಡ್ತೀವಿ ಅನ್ನೋದಾಗಿದ್ದರೆ ಒಂದು ಖಾಲಿ ಪೇಪರ್ ಮೇಲೆ ನಾವು ಡ್ರಾ ಮಾಡಿಬಿಟ್ಟು ಸೊ ಅದನ್ನ ಈ ರೀತಿಯಾಗಿ ನಾವು ಟ್ರೇಸ್ ಪೇಪರ್ ಮೇಲೆ ತೊಗೊಂಡು ಟ್ರೇಸ್ ಮಾಡಿ ನಾವು ವರ್ಕ್ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂತಂದ್ರೆ ಹೊಸ ಹೊಸದಾಗಿ ನಾವು ಡಿಸೈನ್ ಮಾಡಿದ್ವಿ ಅಂತಂದ್ರೆ ಹೊರಗಡೆ ಇರೋ ಕಸ್ಟಮರ್ಸ್ ಕೂಡ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ಇವಾಗ ಸ್ಟಾರ್ಟಿಂಗ್ ಜರ್ನಿ ನೋಡ್ರಿದು ನನ್ನ ಬ್ಲೌಸ್ನ ವರ್ಕ್ ಮಾಡ್ಕೊಳಕತ್ತೇನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಏನೈತಲ್ಲ ಟೈಲರಿಂಗ್ ಬೇಸ್ ಮೇಲೆ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಹೀಗಾಗಿ ಈ ವಿಡಿಯೋ ಇಷ್ಟ ಆಯಿತು, ಈ ಒಂದು ಆರಿ ವರ್ಕ್ ಮಾಡಿರ್ತಕ್ಕಂಥ ಮೆಥಡ್ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿಯಾಗಿತ್ತು ಅಂತ ಹೇಳಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ ಆದಷ್ಟು ಶೇರ್ ಮಾಡಿರಿ.
ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಆರಿ ವರ್ಕ್ ನೀವು ಸ್ಟಾರ್ಟಿಂಗ್ ಚೈನ್ ಸ್ಟಿಚ್ ಅದು ನೀವು ಬೇಕು ಅಂತಂದ್ರೆ ಕಮೆಂಟ್ ಮಾಡಿರಿ, ನಮ್ಮ ಮುಂದೆ ಒಂದು ವಿಡಿಯೋ ಒಳಗೆ ಹಾಕ್ಲಕ್ಕ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಕತ್ತಾನೆ. ಮತ್ತು ಒಂದು ನೆಕ್ಸ್ಟ್ ಒಂದು ಟೈಲರಿಂಗ್ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.